ಹಾಯ್, ಎಲ್ರಿಗೂ ನಮಸ್ಕಾರ. ಹಿಂದಿನ ತರಗತಿಯೊಳಗೆ ವಾಯುಗೋ ಳ ಪಾಠದಲ್ಲಿ ಬರುವಂತಹ 15 ಮಾದರಿ ಪ್ರಶ್ನೆಗಳನ್ನು ಬಿಡಿಸಿದ್ದೆ. ಅದರೊಳಗೆ ನಿಮ್ಮನ್ನು ನೀವೇ ಪರೀಕ್ಷೆ ಮಾಡ್ಕೊಂಡಿದ್ರಿ, ಎಷ್ಟು ಅಂಕಗಳು ಬಂದಿದ್ದವು ನಿಮಗೆ ಗೊತ್ತದು. ಈಗ ಮುಂದಿನ ಪ್ರಶ್ನೆಯ ಮಾದರಿ ಪ್ರಶ್ನೆಗಳನ್ನು ಬಿಡಿಸ್ತೀನಿ. ಇದರೊಳಗೆ ನಿಮಗೆ ಎಷ್ಟು ಅಂಕಗಳು ಬರ್ತಾವು ಅಂಥೇಳಿ ನೀವೇ ಸ್ವತಃ ಪರೀಕ್ಷೆಯನ್ನು ಮಾಡ್ಕೋಬೇಕು. ಎಲ್ಲರೂ ಓದಿರ್ತೀರ TET GPSTRಗೆ ಅಂತ ಹೇಳಿ. ಆದರೆ ಮಾದರಿ ಪ್ರಶ್ನೆಗಳು ನಿಮಗೆ ಎದಕ್ಕೆ ಹೆಲ್ಪ್ ಮಾಡ್ತಾವು ಅಂತ ಹೇಳಿದ್ರೆ, ನೀವು ಎಷ್ಟರ ಮಟ್ಟಿಗೆ ಓದಿದ್ದೀರಿ, ಓದಿದ್ದು ಎಷ್ಟು ನಿಮಗೆ ನೆನಪಿದೆ ಅನ್ನೋದನ್ನು ಈ ಒಂದು ಪ್ರಶ್ನೆ ಉತ್ತರಗಳನ್ನು ಬಿಡಿಸೋದ್ರಿಂದ ನಿಮ್ಗೆ ಏನಾಗ್ತೈತಿ ಅಂತ ಹೇಳಿದ್ರೆ ಗೊತ್ತಾಕತಿ ಎಷ್ಟು ನೀವು ಓದಿದ್ದೀರಾ ಅನ್ನೋದು. ತಡ ಮಾಡದೆ 16ನೇ ಪ್ರಶ್ನೆಯನ್ನು ನೋಡೋಣ. 16ನೇ ಪ್ರಶ್ನೆ, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವುದನ್ನು ಗುರುತಿಸಿ. ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರೊಳಗೆ ಒಂದು ತಪ್ಪಿದೆ, ಅದನ್ನು ನೀವು ಗುರುತಿಸಬೇಕು. ಏನೇನಿದಾವೆ ಆಪ್ಷನ್ಸು? ಆಪ್ಷನ್ ಎ, ಈ ವಲಯವನ್ನು ಅಂತರ ಉಷ್ಣ ಸಂಧಿ ವಲಯ ಎನ್ನುವರು. ಈ ವಲಯದಲ್ಲಿ ವಾಣಿಜ್ಯ ಮಾರುತಗಳು ಬಂದು ಸಂಧಿಸುತ್ತವೆ. ಈ ಪಟ್ಟಿಯು 5 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುವುದು. ಈ ಪಟ್ಟಿಯು ವರ್ಷವೆಲ್ಲ ಸೂರ್ಯನ ಓರೆಯಾದ ಕಿರಣಗಳನ್ನು ಪಡೆಯುವುದು. ಇದ್ರೊಳಗೆ ತಪ್ಪಾಗಿರೋದು ಯಾವುದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ, ಇದು ತಪ್ಪಾಗಿದೆ. ವರ್ಷವೆಲ್ಲ ಸೂರ್ಯನ ಓರೆಯಾದ ಕಿರಣಗಳನ್ನು ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಪಡೆಯೋದಿಲ್ಲ, ಬದಲಾಗಿ ಸೂರ್ಯನ ನೇರವಾದ ಕಿರಣಗಳನ್ನು ಇದು ಪಡಿತೈತಿ. ಇದಕ್ಕೆ ಅಂತರ ಉಷ್ಣ ಸಂಧಿ ವಲಯ, ಇಂಟರ್ ಟ್ರಾಪಿಕಲ್ ಕನ್ವರ್ಜೆನ್ಸ್ ಝೋನ್ ಅಂತ ಹೇಳಿ ಕರೀತಾರೆ. ನಾನು ನೆಕ್ಸ್ಟ್ 17ನೇ ಪ್ರಶ್ನೆಯನ್ನು ನೋಡೋಣ. ಈ ವಲಯವನ್ನು ಅಶ್ವ ಅಕ್ಷಾಂಶಗಳೆಂದು ಕರೆಯುವರು. ಯಾವ ಒಂದು ವಲಯವನ್ನು ಅಶ್ವ ಅಕ್ಷಾಂಶಗಳು ಅಂತ ಹೇಳಿ ಕರೀತಾರ ಅನ್ನೋದು ಪ್ರಶ್ನೆ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ಉತ್ತರ ಉಪ ಉಷ್ಣ ವಲಯದ ಅಧಿಕ ಒತ್ತಡ ಪಟ್ಟಿ. ಆಪ್ಷನ್ ಬಿ, ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ. ಆಪ್ಷನ್ ಸಿ, ದಕ್ಷಿಣ ಉಪ ಉಷ್ಣ ವಲಯದ ಅಧಿಕ ಒತ್ತಡ ಪಟ್ಟಿ. ಆಪ್ಷನ್ ಡಿ, ದಕ್ಷಿಣ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ. ನಿಮಗೆ ಗೊತ್ತು, ನಾವು ಗೋಳದ ಮೇಲೆ ಒಟ್ಟಾಗಿ 7 ಒತ್ತಡ ಪಟ್ಟಿಗಳನ್ನು ಏನು ಮಾಡಿದ್ದೀವಿ, ಎಳೆದಿದ್ದೀವಿ. ಆ 7 ಒತ್ತಡ ಪಟ್ಟಿಗಳಲ್ಲಿ ಯಾವ ಒಂದು ಒತ್ತಡ ಪಟ್ಟಿಗೆ ಅಥವಾ ಯಾವ ಒಂದು ಒತ್ತಡದ ವಲಯಕ್ಕೆ ಅಶ್ವ ಅಕ್ಷಾಂಶಗಳು ಅಂತ ಹೇಳಿ ಕರಿತೀವಿ ಅನ್ನೋ ಪ್ರಶ್ನೆ ಇದು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? ಆಪ್ಷನ್ ಎ, ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಯನ್ನು ನಾವು ಅಶ್ವ ಅಕ್ಷಾಂಶ ಅಂತ ಹೇಳಿ ಕರಿತೀವಿ.
18ನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ವಾಕ್ಯಗಳನ್ನು ಓದಿರಿ. 1, ಇವು ವಾಯುಗುಣ ಬದಲಾವಣೆಗೆ ಪ್ರಭಾವ ಬೀರುತ್ತವೆ. 2, ಮರುಭೂಮಿಗಳ ನಿರ್ಮಾಣ. 3, ನೌಕಾಯಾನದ ಮಾರ್ಗ. ಈ ಮೇಲಿನ ಎಲ್ಲವುಗಳ ಮೇಲೆ ಈ ಮಾರುತಗಳು ಹೆಚ್ಚು ಪ್ರಭಾವವನ್ನು ಬೀರುತ್ತವೆ. ಯಾವ ಒಂದು ಮಾರುತಗಳು ವಾಯುಗುಣ ಬದಲಾವಣೆಗೆ, ಮರುಭೂಮಿಗಳ ನಿರ್ಮಾಣಕ್ಕೆ ಮತ್ತು ನೌಕಾಯಾನದ ಮಾರ್ಗದ ಮೇಲೆ ಪ್ರಭಾವವನ್ನು ಬೀರ್ತವು ಅನ್ನೋದಿಲ್ಲಿ ಪ್ರಶ್ನೆ. ಆಪ್ಷನ್ಸನ್ನು ನೋಡೋಣ. ಭೂಮಂಡಲೀಯ ಮಾರುತಗಳು, ಕ್ಲುಪ್ತ ಮಾರುತಗಳು, ಸ್ಥಳೀಯ ಮಾರುತಗಳು, ಆವರ್ತ ಮಾರುತಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ, ಭೂಮಂಡಲೀಯ ಮಾರುತಗಳು. ಇವುಗಳನ್ನು ನಿತ್ಯ ಮಾರುತಗಳು, ನಿರಂತರ ಮಾರುತಗಳು ಅಂತಲೂ ಹೇಳಿ ಕರೀತಾರೆ. ಇವು ವರ್ಷದ ಎಲ್ಲ ಕಾಲದೊಳಗೆ ಒಂದೇ ದಿಕ್ಕಿನಿಂದ ಬೀಸೋದ್ರಿಂದ ಇವುಗಳಿಂದಾಗಿ ಮರುಭೂಮಿಗಳ ನಿರ್ಮಾಣಕ್ಕೆ ಮತ್ತು ನೌಕಾಯಾನದ ಮಾರ್ಗಕ್ಕೂ ಕೂಡ ಸಹಾಯವನ್ನು ಇವು ಮಾಡ್ತವು. ಒಂದೇ ದಿಕ್ಕಿನಿಂದ ಬೀಸೋದ್ರಿಂದ ನೌಕಾಯಾನಕ್ಕೂ ಕೂಡ ಇವು ಸಹಾಯವನ್ನು ಮಾಡ್ತವು. ನೆಕ್ಸ್ಟ್ 19ನೇ ಪ್ರಶ್ನೆ. ದಕ್ಷಿಣ ಗೋಳಾರ್ಧ ಸಾಗರಗಳ ಮೇಲೆ ಪ್ರಬಲವಾಗಿ ಬೀಸುವ ಪ್ರತಿ ವಾಣಿಜ್ಯ ಮಾರುತಗಳ ಸರಿಯಾದ ಗುಂಪು ಯಾವುದು? ದಕ್ಷಿಣ ಗೋಳಾರ್ಧದ ಸಾಗರಗಳ ಮೇಲೆ ಬೀಸುವಂತಹ ಪ್ರತಿ ವಾಣಿಜ್ಯ ಮಾರುತಗಳು ಯಾವುವು ಅನ್ನೋ ಒಂದು ಗುಂಪನ್ನು ನೀವು ಗುರುತಿಸಬೇಕಿಲ್ಲಿ. ಆಪ್ಷನ್ ಎ, ಈಶಾನ್ಯ ವಾಣಿಜ್ಯ ಮಾರುತಗಳು, ಆಗ್ನೇಯ ವಾಣಿಜ್ಯ ಮಾರುತಗಳು. ಆಪ್ಷನ್ ಬಿ, ದಕ್ಷಿಣ ಧ್ರುವೀಯ ಮಾರುತಗಳು, ಮಾನ್ಸೂನ್ ಮಾರುತಗಳು. ಆಪ್ಷನ್ ಸಿ, 40ರ ಅಬ್ಬರ ಗಾಳಿ, 50ರ ಉಗ್ರ ಗಾಳಿ, 60ರ ಅರಚುವ ಗಾಳಿ. ಆಪ್ಷನ್ ಡಿ, ಭೂಗಾಳಿ, ಸಮುದ್ರ ಗಾಳಿ, ಪರ್ವತ ಗಾಳಿ, ಕಣಿವೆ ಗಾಳಿ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, 40 ಡಿಗ್ರಿ ದಕ್ಷಿಣ ಅಕ್ಷಾಂಶದಲ್ಲಿ 40ರ ಅಬ್ಬರ ಗಾಳಿ, 50 ಡಿಗ್ರಿ ದಕ್ಷಿಣ ಅಕ್ಷಾಂಶದಲ್ಲಿ 50ರ ಉಗ್ರ ಗಾಳಿ, 60 ಡಿಗ್ರಿ ದಕ್ಷಿಣ ಅಕ್ಷಾಂಶದಲ್ಲಿ 60ರ ಅರಚುವ ಗಾಳಿ. ಇವುಗಳು ಪ್ರತಿ ವಾಣಿಜ್ಯ ಮಾರುತಗಳು ಎಲ್ಲಿ ಬೀಸ್ತಾವು ಅಂತ ಹೇಳಿದ್ರೆ ದಕ್ಷಿಣ ಗೋಳಾರ್ಧದ ಸಾಗರಗಳ ಮೇಲೆ ಇವು ಬೀಸ್ತವು. ನೆಕ್ಸ್ಟ್ 20ನೇ ಪ್ರಶ್ನೆ. ಈ ಮಾರುತಗಳನ್ನು ಕ್ರಮವಾಗಿ ಪೂರ್ವದ ಮಾರುತಗಳು ಹಾಗೂ ಪಶ್ಚಿಮದ ಮಾರುತಗಳು ಎಂದು ಕರೆಯುತ್ತಾರೆ. ಯಾವ ಒಂದು ಮಾರುತಗಳನ್ನು ಪೂರ್ವ ಮಾರುತಗಳು ಮತ್ತು ಪಶ್ಚಿಮ ಮಾರುತಗಳು ಅಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಆಪ್ಷನ್ ಎ, ವಾಣಿಜ್ಯ ಹಾಗೂ ಪ್ರತಿ ವಾಣಿಜ್ಯ ಮಾರುತಗಳು. ಬಿ, ನಿರಂತರ ಹಾಗೂ ನಿಯತಕಾಲಿಕ ಮಾರುತಗಳು. ಸಿ, ಧ್ರುವೀಯ ಮಾರುತಗಳು ಹಾಗೂ ಪ್ರತಿವಾಣಿಜ್ಯ ಮಾರುತಗಳು. ಡಿ, ನಿತ್ಯ ಮಾರುತಗಳು ಹಾಗೂ ಕ್ಲುಪ್ತ ಮಾರುತಗಳು.
ಸರಿಯಾದಂತಹ ಉತ್ತರ ಇದಕ್ಕೆ ಆಪ್ಷನ್ ಸಿ ಐತಲ್ಲ, ಇದು ಧ್ರುವೀಯ ಮಾರುತಗಳು ಹಾಗೂ ಪ್ರತಿವಾಣಿಜ್ಯ ಮಾರುತಗಳು. ಧ್ರುವೀಯ ಮಾರುತಗಳಿಗೆ ಪೂರ್ವದ ಮಾರುತಗಳು ಅಂತ ಹೇಳಿ ಕರೀತಾರ, ಪ್ರತಿ ವಾಣಿಜ್ಯ ಮಾರುತಗಳಿಗೆ ಪಶ್ಚಿಮದ ಮಾರುತಗಳು ಅಂತಲೂ ಹೇಳಿ ಕರೀತಾರೆ. ನಾವು 21ನೆಯ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಬೀಸುವ ಮಾನ್ಸೂನ್ ಮಾರುತಗಳು ಈ ಕೆಳಗಿನ ಒಂದು ಮಾರುತಗಳಿಗೆ ಉತ್ತಮ ಉದಾಹರಣೆಯಾಗಿವೆ. ಭಾರತದಲ್ಲಿ ಬೀಸುವಂತಹ ಮಾನ್ಸೂನ್ ಮಾರುತಗಳು ಯಾವ ಮಾರುತಗಳಿಗೆ ಉತ್ತಮವಾದಂತಹ ಉದಾಹರಣೆಗಳು ಅನ್ನೋದು ಪ್ರಶ್ನೆ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ನಿರಂತರ ಮಾರುತಗಳು, ಬಿ ಋತುಮಾನ ಮಾರುತಗಳು, ಸಿ ಸ್ಥಳೀಯ ಮಾರುತಗಳು, ಡಿ ಆಗಬೇಕಿದು, ಡಿ ಆವರ್ತ ಮಾರುತಗಳು. ಸರಿಯಾದಂತಹ ಉತ್ತರ ಯಾವುದು ಇದಕ್ಕೆ? ಆಪ್ಷನ್ ಬಿ ಋತುಮಾನ ಮಾರುತಗಳು. ಭಾರತದಲ್ಲಿ ಬೀಸುವಂತಹ ಮಾನ್ಸೂನ್ ಮಾರುತಗಳು ಋತುಮಾನ ಮಾರುತಗಳಿಗೆ ಉತ್ತಮವಾದಂತಹ ಉದಾಹರಣೆ. ಈ ಋತುಮಾನ ಮಾರುತಗಳನ್ನು ನಾವು ನಿಯತಕಾಲಿಕ ಮಾರುತಗಳು ಅಂತಲೂ ಹೇಳಿ ಕರಿತೀವಿ, ಮತ್ತು ಕ್ಲುಪ್ತ ಮಾರುತಗಳು ಅಂತಲೂ ಹೇಳಿ ಕರಿತೀವಿ. 22ನೇ ಪ್ರಶ್ನೆ, ಋತುಮಾನ ಮಾರುತಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವುದನ್ನು ಆಯ್ಕೆ ಮಾಡಿ. ಋತುಮಾನ ಮಾರುತಗಳು ನಿಯತಕಾಲಿಕ ಮಾರುತಗಳು ಅಂತಲೂ ಕರಿತೀವಿ. ಈ ಒಂದು ಋತುಮಾನ ಮಾರುತಗಳಿಗೆ ಸಂಬಂಧಿಸಿದಂತಹ ಹೇಳಿಕೆಗಳಲ್ಲಿ ಯಾವುದು ತಪ್ಪು ಅನ್ನೋದನ್ನು ನೀವು ಆಯ್ಕೆ ಮಾಡಬೇಕು. ಆಪ್ಷನ್ ಎ ವರ್ಷದ ಬೇರೆ ಬೇರೆ ಋತುಗಳಲ್ಲಿ ತದ್ವಿರುದ್ಧ ದಿಕ್ಕಿನಿಂದ ಬೀಸುತ್ತವೆ. ಆಪ್ಷನ್ ಬಿ ಭಾರತದಲ್ಲಿ ಬೇಸಿಗೆಯಲ್ಲಿ ನೈಋತ್ಯ ದಿಕ್ಕಿನಿಂದ ಈಶಾನ್ಯದ ಕಡೆಗೆ ಬೀಸುತ್ತವೆ. ಆಪ್ಷನ್ ಸಿ ಭಾರತದಲ್ಲಿ ಬೀಸುವ ಮಾನ್ಸೂನ್ ಮಾರುತಗಳು ಋತುಮಾನ ಮಾರುತಗಳಿಗೆ ಉತ್ತಮ ಉದಾಹರಣೆ. ಆಪ್ಷನ್ ಡಿ ಭಾರತದಲ್ಲಿ ಈ ಮಾರುತಗಳನ್ನು ಲೂ ಎಂದು ಕರೆಯುತ್ತಾರೆ. ಸರಿಯಾದಂತಹ ಉತ್ತರ ಯಾವುದು ಇದಕ್ಕೆ? ಆಪ್ಷನ್ ಡಿ ಭಾರತದಲ್ಲಿ ಈ ಮಾರುತಗಳನ್ನು ಲೂ ಎಂದು ಕರೆಯುತ್ತಾರೆ ಅಂತ ಐತಲ್ಲ, ಇದು ತಪ್ಪು. ಋತುಮಾನ ಮಾರುತಗಳಿಗೆ ಭಾರತದಲ್ಲಿ ಲೂ ಅಂತ ಹೇಳಿ ಕರೆಯೋದಿಲ್ಲ. ಭಾರತದಲ್ಲಿ ಬೀಸುವಂತಹ ಸ್ಥಳೀಯ ಮಾರುತಗಳಿಗೆ ಲೂ ಅಂತ ಹೇಳಿ ಕರೀತಾರೆ. ಆದರೆ ಈ ಭಾರತದಲ್ಲಿ ಬೀಸುವಂತಹ ಋತುಮಾನ ಮಾರುತಗಳಿಗೆ ಮಾನ್ಸೂನ್ ಮಾರುತಗಳು ಉತ್ತಮ ಉದಾಹರಣೆ ಅನ್ನೋದು ನೀವು ಹಿಂದಿನ ಪ್ರಶ್ನೆಯೊಳಗೇನೆ ನೋಡಿದ್ರಿ. ಈ ಋತುಮಾನ ಮಾರುತಗಳು ಭಾರತದೊಳಗೆ ಬೇಸಿಗೆಯಲ್ಲಿ ನೈಋತ್ಯ ದಿಕ್ಕಿನಿಂದ ಈಶಾನ್ಯದ ಕಡೆಗೆ ಬೀಸ್ತಾವು.
ಮತ್ತು ವರ್ಷದ ಬೇರೆ ಬೇರೆ ಋತುಗಳಲ್ಲಿ ತದ್ವಿರುದ್ಧ ದಿಕ್ಕಿನಿಂದ ಬೀಸ್ತವೆ ಇವು. ನಿರಂತರವಾಗಿ ಒಂದೇ ದಿಕ್ಕಿನಲ್ಲಿ ಇವು ಬೀಸೋದಿಲ್ಲ. ಇವುಗಳ ಹೆಸರೇ ಸೂಚಿಸುತ್ತೆ ಋತುಮಾನ ಮಾರುತಗಳು. ಬೇರೆ ಬೇರೆ ಋತುಗಳಲ್ಲಿ ತದ್ವಿರುದ್ಧ ದಿಕ್ಕಿನಿಂದ ಇವು ಬೀಸ್ತವು. ಇನ್ನು 23ನೇ ಪ್ರಶ್ನೆಯನ್ನು ನೋಡೋಣ. ಬಿಪರ್ಜಾಯ್, ಮೋಖಾ, ತೌಕ್ತೆ, ಮಿಚಾಂಗ್ ಎಂಬುವು ಏನಿವು? ಆಪ್ಷನ್ ಎ ಲ್ಯಾಟಿನ್ ಪದಗಳು, ಆಪ್ಷನ್ ಬಿ ಭಾರತದಲ್ಲಿ ಬೀಸುವ ಆವರ್ತ ಮಾರುತಗಳು, ಆಪ್ಷನ್ ಸಿ ಪ್ರತ್ಯಾವರ್ತ ಮಾರುತಗಳು, ಆಪ್ಷನ್ ಡಿ ಗ್ರೀಕ್ ಪದಗಳು. ಏನಿವು? ಲ್ಯಾಟಿನ್ ಪದಗಳ, ಗ್ರೀಕ್ ಪದಗಳ ಅಥವಾ ಪ್ರತ್ಯಾವರ್ತ ಮಾರುತಗಳ ಅಥವಾ ಭಾರತದಲ್ಲಿ ಬೀಸುವಂತಹ ಆವರ್ತ ಮಾರುತಗಳ? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಐತಲ್ಲ, ಇದು ಸರಿ. ಇವು ಭಾರತದಲ್ಲಿ ಬೀಸುವಂತಹ ಆವರ್ತ ಮಾರುತಗಳು. ಅವುಗಳಿಗೆ ಇತ್ತೀಚೆಗೆ ಇಟ್ಟಂತಹ ಹೆಸರುಗಳಿವು. ಬಿಪರ್ಜಾಯ್, ಮೋಕ್ಕಾ, ತೌಕ್ತೆ, ಮಿಚಾಂಗ್ ಅಂತ ಹೇಳಿ ಇತ್ತೀಚೆಗೆ ಹೆಸರುಗಳನ್ನು ಇಟ್ಟಿದ್ದಾರೆ. ನೆಕ್ಸ್ಟ್ 24ನೆಯ ಪ್ರಶ್ನೆ, ಆರ್ದ್ರತೆಯನ್ನು ಅಳೆಯಲು ಬಳಸುವ ಉಪಕರಣ. ಯಾವ ಒಂದು ಉಪಕರಣದಿಂದ ನಾವು ಆರ್ದ್ರತೆಯನ್ನು ಅಳಿತೀವಿ ಅನ್ನೋದು ಪ್ರಶ್ನೆ. Option A barometer, option B anemometer, option C hygrometer, option D thermometer. ಆರ್ದ್ರತೆಯನ್ನು ಅಳೆಯುವಂತಹ ಉಪಕರಣ. ಅದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಹೈಗ್ರೋಮೀಟರ್, ಆರ್ದ್ರತಾ ಮಾಪಕ. ಹಾಗಿದ್ರೆ ಬಾರೋಮೀಟರ್ ಅಂದರೆ ಏನು? ಹಿಂದಿನ ತರಗತಿಯಲ್ಲಿನೇ ನೀವು ಕಲ್ತಿದ್ದೀರಿ. ಬಾರೋಮೀಟರ್ ಅಂತ ಹೇಳಿದ್ರೆ ವಾಯುಭಾರ ಮಾಪಕ, ಅನಿಮೋಮೀಟರ್ ಅಂತ ಹೇಳಿದ್ರೆ ಪವನ ವೇಗ ಮಾಪಕ, ಥರ್ಮೋಮೀಟರ್ ಅಂದ್ರೆ ಉಷ್ಣತಾ ಮಾಪಕ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 25ನೆಯ ಪ್ರಶ್ನೆ, ಪಟ್ಟಿ 1 ಮತ್ತು 2 ಹೊಂದಿಸಿದ ಸರಿಯಾದ ಆಯ್ಕೆ ಗುರುತಿಸಿ. ಒಂದನೇ ಪಟ್ಟಿ ಎರಡನೇ ಪಟ್ಟಿಯನ್ನು ಹೊಂದಿಸಿ ಈ ಆಯ್ಕೆಗಳ ಮೂಲಕ ಯಾವುದು ಸರಿ ಅನ್ನೋದನ್ನು ನೀವಿಲ್ಲಿ ಗುರುತಿಸಬೇಕು. ಪಟ್ಟಿ 1 ನಿರಂತರ ಮಾರುತಗಳು, ನಿಯತಕಾಲಿಕ ಮಾರುತಗಳು, ಪ್ರತಿವಾಣಿಜ್ಯ ಮಾರುತಗಳು, ಧ್ರುವೀಯ ಮಾರುತಗಳು. ಪಟ್ಟಿ 2 ಪೂರ್ವ ಮಾರುತಗಳು, ಕ್ಲುಪ್ತ ಮಾರುತಗಳು, ನಿತ್ಯ ಅಥವಾ ಭೂಮಂಡಲೀಯ ಮಾರುತಗಳು, ಪಶ್ಚಿಮ ಮಾರುತಗಳು ಅಂತ ಇದೆ. ಇಲ್ಲಿ ಏನು ಮಾಡಿದಾರ ಅಂತ ಹೇಳಿದ್ರೆ ಮಾರುತಗಳ ವಿಧಗಳನ್ನು ಕೊಟ್ಟಾರ, ಅವುಗಳಿಗೆ ಕರೆಯುವಂತಹ ಇನ್ನೊಂದು ಮತ್ತೊಂದು ಹೆಸರುಗಳನ್ನು ಪಟ್ಟಿ 2ರಲ್ಲಿ ಕೊಟ್ಟಿದ್ದಾರೆ. ನೀವು ಅವುಗಳನ್ನು ಸರಿಯಾಗಿ ಹೊಂದಿಸಿ ಆಯ್ಕೆಯಲ್ಲಿ ಗುರುತಿಸಬೇಕು.
ನಿರಂತರ ಮಾರುತಗಳು, ಇವಕ್ಕೆ ಇನ್ನೊಂದು ಹೆಸರೇನು? ನಿತ್ಯ ಮಾರುತಗಳು ಅಥವಾ ಭೂಮಂಡಲೀಯ ಮಾರುತಗಳು ಅಂತಲೂ ಕರಿತೀವಿ. ಮೂರನೇದಿತ್ತಲ್ಲ ಇದು. ನಿಯತಕಾಲಿಕ ಮಾರುತಗಳು, ನಿಯತಕಾಲಿಕ ಮಾರುತಗಳು ಇವುಗಳನ್ನು ಎರಡನೇದು ಕ್ಲುಪ್ತ ಮಾರುತಗಳು ಅಂತಲೂ ಹೇಳಿ ಕರಿತೀವಿ. ಪ್ರತಿವಾಣಿಜ್ಯ ಮಾರುತಗಳು, ಪ್ರತಿವಾಣಿಜ್ಯ ಮಾರುತಗಳನ್ನು ನಾವು ಪಶ್ಚಿಮ ಮಾರುತಗಳು ಅಂತಲೂ ಹೇಳಿ ಕರಿತೀವಿ. ಧ್ರುವೀಯ ಮಾರುತಗಳು ಇವಕ್ಕೆ ಪೂರ್ವ ಮಾರುತಗಳು ಅಂತ ಹೇಳಿ ಕರಿತೀವಿ. ಇದು ಹೊಂದಿಸಿದಂತಹ ಸರಿಯಾದ ಆಯ್ಕೆ ಎಲ್ಲಿದೆ? ಎ 3, ಬಿ 2, ಸಿ 4, ಡಿ 1. ಆಪ್ಷನ್ ಡಿ ಐತಲ್ಲ, ಇದು ಸರಿ. 26ನೇ ಪ್ರಶ್ನೆ, ಸ್ಥಳೀಯ ಮಾರುತಗಳಿಗೆ ಪ್ರಪಂಚದ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆರಿಸಿ. ನಾವು ಬೇರೆ ಬೇರೆ ಪ್ರದೇಶಗಳೊಳಗೆ ಬೀಸುವಂತಹ ಸ್ಥಳೀಯ ಮಾರುತಗಳನ್ನು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಅವುಗಳ ಜೋಡಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರೊಳಗೆ ತಪ್ಪು ಯಾವುದು ಅನ್ನೋದನ್ನು ಗುರುತಿಸಬೇಕು. ಆಪ್ಷನ್ ಎ ಭಾರತ ಲೂ, ಆಪ್ಷನ್ ಬಿ USA ಹಿಮಭಕ್ಷಕ, option C Australia brick fielder, option D France Chinook. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಫ್ರಾನ್ಸ್ ಚಿನೂಕ್ ಅಂತ ಐತಲ್ಲ, ಇದು ತಪ್ಪು. ಫ್ರಾನ್ಸ್ ಒಳಗೆ ಸ್ಥಳೀಯ ಮಾರುತಗಳಿಗೆ ಮಿಸ್ಟ್ರಲ್ ಅಂತ ಹೇಳಿ ಕರೀತಾರ. ಹಾಗೆಯೇ ಆಲ್ಪ್ಸ್ ಪರ್ವತಗಳೊಳಗೆ ಪೋಹುನ್ ಅಂತ ಹೇಳಿ ಕರೀತಾರ. ಸಹರಾ ಮರುಭೂಮಿಯಲ್ಲಿ ಸಿರಾಕೋ ಅಂತ ಹೇಳಿ ಕರೆದ್ರ, ಅಟ್ಲಾಂಟಿಕ್ ದಲ್ಲಿ ಏನಂತ ಹೇಳಿ ಕರೀತಾರ ಅಂದ್ರೆ ಬ್ಲಿಸರ್ಡ್ ಅಂತ ಹೇಳಿ ಕರೀತಾರ. ಇವಿಷ್ಟು ಸ್ಥಳೀಯ ಮಾರುತಗಳಿಗಿರುವಂತಹ ಬೇರೆ ಬೇರೆ ಹೆಸರುಗಳು. ಇನ್ನೊಮ್ಮೆ ಹೇಳೋದಾದ್ರೆ ಭಾರತದಲ್ಲಿ ಲೂ ಅಂತ ಕರೆದ್ರೆ, USAಯಲ್ಲಿ ಹಿಮಭಕ್ಷಕ, ಆಸ್ಟ್ರೇಲಿಯಾದಲ್ಲಿ ಬ್ರಿಕ್ ಫೀಲ್ಡರ್, ಫ್ರಾನ್ಸಲ್ಲಿ ಮಿಸ್ಟ್ರಲ್, ಆಲ್ಪ್ಸ್ ಪರ್ವತಗಳಲ್ಲಿ ಪೋಹ್ನ್, ಸಹರಾ ಮರುಭೂಮಿಯಲ್ಲಿ ಸಿರಾಕೋ, ಅಂಟಾರ್ಟಿಕಾದಲ್ಲಿ ಬ್ಲಿಸರ್ಡ್ ಅಂತ ಹೇಳಿ ಸ್ಥಳೀಯ ಮಾರುತಗಳನ್ನು ಕರೀತಾರೆ. 27ನೆಯ ಪ್ರಶ್ನೆ, ವಾಯು ಹೊಂದಿರುವ ತೇವಾಂಶ ಮತ್ತು ಆ ನಿರ್ದಿಷ್ಟ ಉಷ್ಣಾಂಶದ ಮಟ್ಟದಲ್ಲಿ ವಾಯುವು ಹಿಡಿದಿರಿಸಿಕೊಳ್ಳಬಹುದಾದ ಗರಿಷ್ಠ ಪ್ರಮಾಣದ ತೇವಾಂಶ ಇವುಗಳ ಅನುಪಾತವೇ ಈ ಆರ್ದ್ರತೆಯಾಗಿದೆ. ವಾಯು ಹೊಂದಿರುವ ತೇವಾಂಶ ಮತ್ತು ಆ ನಿರ್ದಿಷ್ಟ ಉಷ್ಣಾಂಶದ ಮಟ್ಟದಲ್ಲಿ ವಾಯುವು ಹಿಡಿದಿರಿಸಿಕೊಳ್ಳಬಹುದಾದಂತಹ ಗರಿಷ್ಠ ಪ್ರಮಾಣದ ತೇವಾಂಶಗಳ ಅನುಪಾತವನ್ನು ಏನಂತೇಳಿ ಕರಿತೀವಿ? ಇಲ್ಲಿ ಪ್ರಶ್ನೆ ಇದು. ಆಪ್ಷನ್ ಎ ಸಮಗ್ರ ಆರ್ದ್ರತೆ, ಆಪ್ಷನ್ ಬಿ ಸಾಮಾನ್ಯ ಆರ್ದ್ರತೆ, ಆಪ್ಷನ್ ಸಿ ನಿರ್ದಿಷ್ಟ ಆರ್ದ್ರತೆ, ಆಪ್ಷನ್ ಡಿ ಸಾಪೇಕ್ಷ ಆರ್ದ್ರತೆ. ಆರ್ದ್ರತೆಯಲ್ಲಿ ಮೂರು ವಿಧಗಳಿದ್ದವು.
ಸಮಗ್ರ ಆರ್ದ್ರತೆ, ಸಾಪೇಕ್ಷ ಆರ್ದ್ರತೆ ಮತ್ತು ನಿರ್ದಿಷ್ಟ ಆರ್ದ್ರತೆ ವಾಯುಮಂಡಲದ ಆರ್ದ್ರತೆಯ ವಿಧಗಳಿವು ಮೂರೇ ಮೂರು: ಸಾಪೇಕ್ಷ ಆರ್ದ್ರತೆ, ಸಮಗ್ರ ಆರ್ದ್ರತೆ ಮತ್ತು ನಿರ್ದಿಷ್ಟ ಆರ್ದ್ರತೆ. ಇಲ್ಲಿ ಯಾವ ಒಂದು ಆರ್ದ್ರತೆಯ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರಾ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ, ವಾಯು ಹೊಂದಿರುವಂತಹ ತೇವಾಂಶ ಮತ್ತು ಆ ನಿರ್ದಿಷ್ಟ ಉಷ್ಣಾಂಶದ ಮಟ್ಟದಲ್ಲಿ ವಾಯುವು ಹಿಡಿದಿರಿಸಿಕೊಳ್ಳಬಹುದಾದ ಗರಿಷ್ಠ ಪ್ರಮಾಣದ ತೇವಾಂಶಗಳ ಅನುಪಾತವೇ ಸಾಪೇಕ್ಷ ಆರ್ದ್ರತೆ. ಹಾಗಿದ್ರೆ ಸಮಗ್ರ ಆರ್ದ್ರತೆ ಎಂದರೆ ಏನು ಅಂತಂದ್ರೆ ಒಂದು ನಿರ್ದಿಷ್ಟ ಪ್ರಮಾಣದ ಗಾಳಿಯಲ್ಲಿರುವ ಒಟ್ಟು ತೇವಾಂಶವನ್ನೇ ಸಮಗ್ರ ಆರ್ದ್ರತೆ ಅಂತ ಹೇಳಿ ಕರಿತೀವಿ. ಹಾಗಿದ್ರೆ ನಿರ್ದಿಷ್ಟ ಆರ್ದ್ರತೆ ಅಂತ ಹೇಳಿದ್ರೆ ನಿರ್ದಿಷ್ಟ ಪ್ರಮಾಣದ ವಾಯುವಿನಲ್ಲಿ ಕಂಡುಬರುವ ವಾಸ್ತವವಾದ ನೀರಾವಿಯ ಮೊತ್ತವೇ ನಿರ್ದಿಷ್ಟ ಆರ್ದ್ರತೆ. ಆರ್ದ್ರತೆಯನ್ನು ಹೈಗ್ರೋಮೀಟರ್ನಿಂದ ಅಳಿತೀವಿ ನಾವು. ಇನ್ನು 28ನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ. 1, ಈ ಮೋಡಗಳು ಊರ್ಧ್ವಮುಖವಾಗಿ ಬೆಳೆದಿವೆ. 2, ಇವುಗಳಿಗೆ ಉಣ್ಣೆಯ ಗುಡ್ಡೆ ಎಂದು ಕರೆಯುವರು. 3, ಇವು ಹೂಕೋಸಿನ ರಚನೆಯನ್ನು ಹೋಲುತ್ತವೆ. 4, ಇವು ಮಳೆ ತರುವ ಮೋಡಗಳಾಗಿವೆ. ಈ ಹೇಳಿಕೆಗಳು ಸಂಬಂಧಿಸಿರುವುದು ಯಾವುದಕ್ಕೆ? ಆಪ್ಷನ್ ಎ ಪದರು ಮೋಡಗಳು, ಆಪ್ಷನ್ ಬಿ ರಾಶಿ ಮೋಡಗಳು, ಆಪ್ಷನ್ ಸಿ ಹಿಮಕಣ ಮೋಡಗಳು, ಆಪ್ಷನ್ ಡಿ ರಾಶಿವೃಷ್ಟಿ ಮೋಡಗಳು. ಯಾವ ಒಂದು ಮೋಡಗಳಿಗೆ ಈ ಎಲ್ಲ ಹೇಳಿಕೆಗಳು ರಿಲೇಟ್ ಆಗಿದ್ದವು, ಸಂಬಂಧಿಸಿದವು ಅಂದರೆ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ರಾಶಿ ಮೋಡಗಳು. ಈ ರಾಶಿ ಮೋಡಗಳು ಊರ್ಧ್ವಮುಖವಾಗಿ ಬೆಳೆದಿದ್ದವು. ಇವಕ್ಕೆ ಉಣ್ಣೆಯ ಗುಡ್ಡೆ ಅಂತಲೂ ಹೇಳಿ ಕರೀತಾರೆ. ಇವು ಹೂಕೋಸಿನ ರಚನೆಯನ್ನು ಹೋಲ್ತಾವು, ಜೊತೆಗೆ ಮಳೆ ತರುವಂತಹ ಮೋಡಗಳಿವು. ರಾಶಿ ಮೋಡಗಳು ಮಳೆ ತರುವಂತಹ ಮೋಡಗಳು. ಇನ್ನು 29ನೆಯ ಪ್ರಶ್ನೆ, ಈ ಮೋಡಗಳ ಜನಪ್ರಿಯ ಹೆಸರು ಕುದುರೆ ಬಾಲ. ಯಾವ ಒಂದು ಮೋಡಗಳಿಗೆ ನಾವು ಕುದುರೆ ಬಾಲ ಅಂತ ಹೇಳಿ ಕರಿತೀವಿ ಅನ್ನೋದಿಲ್ಲಿ ಪ್ರಶ್ನೆ. ಆಪ್ಷನ್ ಎ ಪದರು ಮೋಡಗಳು, ಆಪ್ಷನ್ ಬಿ ರಾಶಿ ಮೋಡಗಳು, ಸಿ ಹಿಮಕಣ ಮೋಡಗಳು, ಡಿ ರಾಶಿವೃಷ್ಟಿ ಮೋಡಗಳು. ಯಾವ ಒಂದು ಮೋಡಗಳಿಗೆ ಕುದುರೆ ಬಾಲ ಅಂತ ಹೇಳಿ ಕರಿತೀವಿ ಅಂದ್ರೆ ಆಪ್ಷನ್ ಸಿ ಹಿಮಕಣ ಮೋಡಗಳು. ಈ ಹಿಮಕಣ ಮೋಡಗಳು ಗುಂಗುರು ಕೂದಲವನ್ನು ಹೋಲ್ತಾವು, ಜೊತೆಗೆ ರೆಕ್ಕೆ ಅಥವಾ ನಾರನ್ನು ಕೂಡ ಹೊಂದಿರುವಂತೆ ಕಾಣ್ತಾವು. ಹಾಗಾಗಿ ಇವಕ್ಕೆ ಕುದುರೆ ಬಾಲ ಅಂತ ಹೇಳಿ ಜನಪ್ರಿಯವಾಗಿ ಕರೀತಾರೆ. ಇನ್ನು 30ನೇ ಪ್ರಶ್ನೆ, ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಪರಿಸರಣ ಮಳೆಯನ್ನು ಹೀಗೆಂದು ಕರೆಯುತ್ತಾರೆ. ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಪರಿಸರಣ ಮಳೆಯನ್ನು ಏನಂತ ಹೇಳಿ ಕರೀತಾರ? ಆಪ್ಷನ್ ಎ ಪರ್ವತ ಮಳೆ, ಬಿ ಆರೋಹ ಮಳೆ, ಸಿ ಆವರ್ತ ಮಳೆ, ಡಿ ಅಪರಾಹ್ನ ಮಳೆ. ಸರಿಯಾದಂತಹ ಉತ್ತರ ಇದಕ್ಕೆ ಆಪ್ಷನ್ ಡಿ. ಸಮಭಾಜಕ ವೃತ್ತದ ಪ್ರದೇಶಗಳೊಳಗೆ ಮಧ್ಯಾಹ್ನ ಹೊತ್ತು ಮಳೆ ಬೀಳೋದ್ರಿಂದ ಇದಕ್ಕೇನಂತ ಹೇಳಿ ಕರೀತಾರ? ಅಪರಾಹ್ನ ಮಳೆ, ಮಧ್ಯಾಹ್ನ ಮಳೆ ಅಂತ ಹೇಳಿ ಕರೀತಾರ. ನಮ್ಮ 31ನೇ ಪ್ರಶ್ನೆ, ಸಮಶೀತೋಷ್ಣ ವಲಯದ ಆವರ್ತ ಮಾರುತಗಳ ಮಳೆಯನ್ನು ಹೀಗೆಂದು ಕರೆಯುತ್ತಾರೆ. ಸಮಶೀತೋಷ್ಣ ವಲಯದ ಆವರ್ತ ಮಾರುತಗಳ ಮಳೆಯನ್ನು ಏನಂತೇಳಿ ಕರೀತಾರ? ಸಮಭಾಜಕ ವೃತ್ತದೊಳಗೆ ಅಪರಾಹ್ನ ಮಳೆ ಅಂತ ಹೇಳಿ ಕರೀತಾರ ಅಂತ ಗೊತ್ತಾಯ್ತು ನಿಮ್ಗೆ. ಹಾಗಿದ್ರೆ ಸಮಶೀತೋಷ್ಣ ವಲಯದೊಳಗೆ ಆಗುವಂತಹ ಆವರ್ತ ಮಳೆಯನ್ನು ಏನಂತೇಳಿ ಕರೀತಾರ? ಆಪ್ಷನ್ ಎ ಪರ್ವತ ಮಳೆ, ಬಿ ಆರೋಹ ಮಳೆ, ಸಿ ಅಪರಾಹ್ನ ಮಳೆ, ಡಿ ವಾಯುಮುಖ ಮಳೆ. ಏನಂತೇಳಿ ಕರೀತಾರ? ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? ಆಪ್ಷನ್ ಡಿ ವಾಯುಮುಖ ಮಳೆ ಅಂತ ಹೇಳಿ ಕರೀತಾರ. ಹಾಗಾದ್ರೆ ಪರ್ವತ ಮಳೆ ಅಂದ್ರೇನು? ಇದನ್ನು ಆರೋಹ ಮಳೆ ಹಾಗೂ ಭೂಸ್ವರೂಪ ಮಳೆ ಅಂತಲೂ ಹೇಳಿ ಕರೀತಾರ ಪರ್ವತ ಮಳೆಯನ್ನು. ತೇವಾಂಶವನ್ನು ಹೊಂದಿರುವಂತಹ ವಾಯುವು ಅಡ್ಡಲಾಗಿರುವ ಪರ್ವತಗಳಿಂದ ತಡೆಯಲ್ಪಟ್ಟಾಗ ಅದು ಮೇಲೇರುವುದು. ಎತ್ತರಕ್ಕೆ ಏರಿದಂತೆ ಗಾಳಿಯು ತಂಪಾಗಿ ಅದರಲ್ಲಿರುವ ಜಲಾಂಶವು ಘನೀಕರಿಸಿ ಮಳೆ ಬೀಳೋದು. ಇದನ್ನೇ ಪರ್ವತ ಮಳೆ ಅಂತ ಹೇಳಿ ಕರೀತಾರ. ಪರ್ವತ ಮಳೆಗೆ ಇನ್ನೊಂದು ಹೆಸರು ಆರೋಹ ಮಳೆ ಅಥವಾ ಭೂಸ್ವರೂಪ ಮಳೆ ಅಂತಲೂ ಹೇಳಿ ಇದನ್ನು ಕರೀತಾರ ಪರ್ವತ ಮಳೆಯನ್ನು. ಈ ಸಮಶೀತೋಷ್ಣ ವಲಯದ ಆವರ್ತ ಮಾರುತಗಳ ಮಳೆಯನ್ನು ವಾಯುಮುಖ ಮಳೆ ಅಂತ ಹೇಳಿ ಕರೀತಾರೆ. 32ನೇ ಪ್ರಶ್ನೆಯನ್ನು ನೋಡೋಣ. ಈ ಸ್ಥಳಗಳನ್ನು ದಕ್ಷಿಣ ಭಾರತದ ಈ ಸ್ಥಳವನ್ನು ದಕ್ಷಿಣ ಭಾರತದ ಮೌಸಿನ್ರಾಮ್ ಅಂತ ಹೇಳಿ ಕರೀತಾರ. ಯಾವ ಸ್ಥಳ? ಕರ್ನಾಟಕದ ಕೊಡಗು, ಕರ್ನಾಟಕದ ಆಗುಂಬೆ, ಕೇರಳ, ಕೊಡೈಕೆನಾಲ್. ಯಾವ ಪ್ರದೇಶವನ್ನು ಅಥವಾ ಯಾವ ಸ್ಥಳವನ್ನು ದಕ್ಷಿಣ ಭಾರತದ ಮೌಸಿನ್ರಾಮ್ ಅಂತ ಹೇಳಿ ಕರೀತಾರ್ರಿ? ಸರಿಯಾದಂತಹ ಉತ್ತರ ಇದಕ್ಕೆ ಬಿ, ಕರ್ನಾಟಕದ ಆಗುಂಬೆಯನ್ನು ದಕ್ಷಿಣ ಭಾರತದ ಮೌಸಿನ್ರಾಮ್ ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ಅತಿ ಹೆಚ್ಚು ಮಳೆಯನ್ನು ಪಡೆಯುವಂತಹ ಸ್ಥಳ ಅದು.
ಇನ್ನು 33ನೇ ಪ್ರಶ್ನೆ, ಹವಾಮಾನದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಹೀಗೆಂದು ಕರೆಯುವರು. ಹವಾಮಾನದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರ, ಅದಕ್ಕೇನಂತೇಳಿ ಕರೀತಾರ? ಮೆಟರಾಲಜಿ, ಹ್ಯೂಮಿಡಿಟಿ, ವಾಯುಗುಣಶಾಸ್ತ್ರ, ಹವಾಗುಣಶಾಸ್ತ್ರ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಮಿಟರಾಲಜಿ ಅಂತ ಹೇಳಿ ಕರೀತಾರೆ. ಕನ್ನಡದೊಳಗೆ ಪವನ ವಿಜ್ಞಾನ ಶಾಸ್ತ್ರ ಅಂತ ಹೇಳಿ ಕರೀತಾರೆ. ಇವಿಷ್ಟು 8ನೇ ತರಗತಿಯಲ್ಲಿ 1ನೇ ಭಾಗದಲ್ಲಿ ಬರುವಂತಹ ವಾಯುಗೋಳ ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಮುಂದಿನ ತರಗತಿಯೊಳಗೆ ಮತ್ತೆ 2ನೇ ಭಾಗದೊಳಗೆ ಬರುವಂತಹ ಅಧ್ಯಾಯ 26 ಜಲಗೋಳಕ್ಕೆ ಸಂಬಂಧಿಸಿದ ಮಾದರಿ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡ್ರಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮನ್ನು ನೀವೇ ಸ್ವತಃ ಪರೀಕ್ಷೆ ಮಾಡ್ಕೋಬಹುದು, ನಾನು ಎಷ್ಟರ ಮಟ್ಟಿಗೆ TETಗೆ ತಯಾರಾಗಿದ್ದೀನಿ ಅಂತ ಹೇಳಿ. Thank you.